Hi friends,
ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಪಬ್ಲಿಕ್ ಪ್ಲೇಸಲ್ಲಿ ಇದ್ದೀವಿ, ಮಾತಾಡೋದೆಲ್ಲ ಅಷ್ಟು ಕೇಳಿಸಲ್ಲ. ಬಹುಶಃ ಇದೆಲ್ಲ ನೋಡ್ತಾ ಇದ್ದೇನೆ, ನಿಮ್ಗೆ ಗೊತ್ತಾಗ್ತಾ ಇದೆ ಎಲ್ಲಿಗೆ ಹೋಗಿದ್ದೀವಿ ಅಂತ. ನೋಡಿದ್ರ? ಬನ್ನಿ, ಇನ್ನೂ ಮುಂದೆ ಇದೆ.
ಅದೇ ಥರನೇ ಈಗಲೂ ಕೂಡ ವರ್ಷ ವರ್ಷಕ್ಕೂ ಇನ್ನೂ ಅತಿ ಹೆಚ್ಚು ವಿಜೃಂಭಣೆಯಿಂದ ಈ ಒಂದು ಪರ್ಸೆನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಹೀಗೆ ಇದು ಇನ್ನೂ ಅತಿ ಹೆಚ್ಚು ವಿಭಿನ್ನವಾಗಿ ವಿಶಿಷ್ಟವಾಗಿ ಒಂದು ಆಚರಣೆ ನಡೀಲಿ ವರ್ಷ ವರ್ಷ ಅಂತ ನಾನು ಕೇಳ್ಕೊತೀನಿ. ಹಾಗೆ ಬೆಂಗಳೂರಲ್ಲೂ ಕೂಡ ತುಂಬ ಹಲವಾರು ಕಡೆ ಈ ಒಂದು ಪರ್ಸೆನ ನಡೆಸ್ತಾರೆ. ಬಟ್ ಎಲ್ಲ ಕಡೆ ನಡೆಸೋದಕ್ಕೂ ನಮ್ಮ ಒಂದು ಬಸವನಗುಡಿಯಲ್ಲಿ ಈ ಪರ್ಸೆ ನಡೆಸೋದಕ್ಕೂ ಭಾರಿ ವಿಶಿಷ್ಟನೇ ಇದೆ, ಒಂದು ಐತಿಹಾಸಿಕ ಒಂದು ಕಥೆನೇ ಇದೆ. ಹಾಗಾಗಿ ತುಂಬ ಖುಷಿ ಇದೆ.
ಇದರಲ್ಲಿ ಪ್ರಸಿದ್ಧವಾದಂಥ ಒಂದು kadlekayi parse ಇದು. ನಾವೇನು ಹೊಸ್ತಲ್ಲ ಇದು, ಆ್ಯಕ್ಚುಲಿ ಈ ಸರೌಂಡಿಂಗಲ್ಲೇ ಹುಟ್ಟಿ ಬೆಳೆದಂಥವ್ರು ನಾವೆಲ್ಲ. ಹಾಗಾಗಿ ಈ ಸತಿ ಸ್ವಲ್ಪ ಲೇಟ್ ಆಯಿತು. ಪ್ರತಿ ವರ್ಷನೂ ಬರ್ತಾ ಇದ್ವಿ, 2 ಇಯರ್ಸ್ ಸ್ವಲ್ಪ ಗ್ಯಾಪ್ ಇತ್ತು. ಇವಾಗ ಖುಷಿ ಆಗ್ತಾ ಇದೆ. ಅದು ಯಾವಾಗಲೂ ಫ್ಯಾಮಿಲಿ ಜೊತೆ ಬರ್ತಾ ಇದ್ವಿ, ಇವಾಗ ಫ್ರೆಂಡ್ಸ್ ಜೊತೆ ಬಂದಿದ್ವಿ. ಆದರೂ ಒಂಥರ ನರ್ವಸ್ ಆಗ್ತಾ ಇದೆ, ಪಬ್ಲಿಕಲ್ಲಿ ಮಾಡಬೇಕಲ್ಲ, ಯಾರು ಏನು ಅನ್ಕೋತಾರ ನನಗೆ ಗೊತ್ತಿಲ್ಲ, ನೋಡೋಣ. ಹಾಗೆ ಫಸ್ಟು ದೇವರ ದರ್ಶನ ಆಗಬೇಕು. ದೊಡ್ಡ ಗಣೇಶನ ದೇವಸ್ಥಾನಕ್ಕೆ ಹಾಗೂ ಬಸವಣ್ಣನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಭಗವಂತನ ದರ್ಶನ ಮಾಡ್ಕೊಂಡು ಮುಂದಕ್ಕೆ ನಮ್ಮದೆಲ್ಲ. ಬನ್ನಿ ಫಸ್ಟ್ ಅಲ್ಲಿಗೆ ಹೋಗೋಣ. ದಿವ್ಯಾ. ಸೊ ಹಾಗೆ ಫ್ರೆಂಡ್ ಜೊತೆ ಬಂದಿದ್ದೀನಿ ಇವಾಗ, ಖುಷಿ ಆಗ್ತಾ ಇದೆ. ಸೊ ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ಓಪನ್ ಮಾಡಿದ್ದಾರೆ. ಸೊ ಬೆಳೆಸಿ. ಅವ್ರ ಯೂಟ್ಯೂಬ್ ಚಾನಲ್ ಹೆಸರು ಬಂದು ದಿವ್ಯಾ ಭಾನುಪ್ರಕಾಶ್ ಅಂತ ಹೇಳಿ. ಸೊ ರೀಸೆಂಟಾಗಿ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ, ನನಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರು ಕೂಡ ಹಾಗೆ ಸಪೋರ್ಟ್ ಮಾಡಿ.
ಹಾಗೆ ಇಲ್ಲಿ ಒಂದು ಐತಿಹಾಸಿಕ ಒಂದು ಕಥೆನೇ ಇದೆ. ಏನು ಅಂದರೆ, ಕಡಲೆಕಾಯಿ ಪರ್ಸೆಲಿ ದಿನ ಅಂದರೆ ಆ ಪರ್ಸೆ ನಡೆಯೋ ಜಾಗದಲ್ಲಿ ಆ ಕಡಲೆಕಾಯಿ ಎಲ್ಲ ಸಿಪ್ಪೆ ಏನು ಇರುತ್ತೆ ಅಲ್ಲ, ಬೆಳಗ್ಗೆ ಜನಗಳು ತಿಂದಿದ್ದೇ ಆಗಲಿ, ವ್ಯಾಪಾರ ಮಾಡಿ ಬಿಟ್ಟು ಹೋಗಿದ್ದೇ ಆಗಲಿ, ರಾತ್ರಿ ಮತ್ತೆ ನೆಕ್ಸ್ಟ್ ದಿನ ಬೆಳಗ್ಗೆ ಆಗೋ ಅಷ್ಟರಲ್ಲಿ ಅದನ್ನೆಲ್ಲ ಬಸವಣ್ಣ ಬಂದು ತಿಂದಿರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಅದು ನಿಜಾನ ಸುಳ್ಳ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಬಟ್ ನನ್ನ ತಂದೆ ಹೇಳ್ತಾ ಇದ್ದಿದ್ದು ಇದು ನನಗೆ. ಹಾಗಾಗಿ ಹಾಗೆ ದೊಡ್ಡ ಗಣೇಶನ ದೇವಸ್ಥಾನಕ್ಕೆ ಬಂದ್ವಿ. ಮಹಾಮಂಗಳಾರತಿ ನಡೀತಾಯಿತ್ತು, ದೀಪದ ಬೆಳಕಲ್ಲಿ ಪೂಜೆ ನಡೀತಾ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಪ್ರಸಾದ ತಗೊಂಡು ಮುಂದೆ ಎಲ್ಲಿಗೆ ಹೋದ್ವಿ ಅನ್ನೋದು ನೋಡಿ. ಹಾಗೆ ಇಲ್ಲಿ ಕಾಳಹಸ್ತೇಶ್ವರ ದೇವಸ್ಥಾನ, ಬಾಲಾಂಜನೇಯನ ದೇವಸ್ಥಾನ, ಸತ್ಯನಾರಾಯಣ ದೇವಸ್ಥಾನ, ಪ್ರತಿಯೊಂದು ದೇವರ ಒಂದು ಸನ್ನಿಧಾನ ಇದೆ. ಅದೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ದೊಡ್ಡ ಬಸವಣ್ಣನ ದೇವಸ್ಥಾನ ಕಡೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಸೊ ಹಾಗೆ ನಮ್ಮ ಒಂದು ಜನಪದ ಕಲೆಯ ಬಸವಣ್ಣ ಒಂದು ಹಳ್ಳಿ ಜೀವನದಲ್ಲಿ ಹೇಗೆಲ್ಲ ನಡೆಯುತ್ತೆ, ಹಾಗೆ ಒಂದು what is that ಗಾರ್ಡನಲ್ಲಿ ಇತ್ತು ಎಲ್ಲ ನಾವು ನೋಡಿದ್ವಿ. ಸೊ ಹಾಗೆ ಸಡನ್ನಾಗಿ ಒಂದು ಶಾಕ್ ಆಯಿತು, ಏನಪ್ಪ ದೊಡ್ಡ ಬಸವಣ್ಣನ ದೇವಸ್ಥಾನ ಈ ಥರ ಬಸವಣ್ಣ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ. ಬಟ್ ಅದು <laughs> ಒರಿಜಿನಲ್ ಬಸವಣ್ಣ ಅದು. ಹೌದು, ನಾವು ಹೋಗಲಿಕ್ಕೆ ಸ್ವಲ್ಪ ಭಯ ಆಯ್ತು ಅಂದ್ಬಿಟ್ಟು ನಾವು ಹೋಗಲಿಲ್ಲ. ಬನ್ನಿ, ದೇವಸ್ಥಾನದೊಳಗೆ ಹೋಗೋಕ್ಕೆ ಎಂಟ್ರಿ ಇದೆ, ಬಟ್ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇರಲಿಲ್ಲ. ಬಟ್ ಆದರೂ ಗೊತ್ತಿಲ್ಲದಂಗೆ ನಾವು ದೂರದಿಂದನೇ ಆ ವಿಡಿಯೋನ ಮಾಡಿದ್ವಿ. ಹಾಗೆ ಈ ಒಂದು ಬಸವಣ್ಣ ದೇವಸ್ಥಾನದ ಒಂದು ವಿಶೇಷತೆ ಏನು, ಈ ಒಂದು ಸ್ಥಳದ ವಿಶೇಷತೆ ಏನಪ್ಪ ಅಂದರೆ, kadlekayi parse ಅಂತ ಯಾಕೆ ಬಂತು ಅನ್ನೋದಾದರೆ, ರೈತರು ಬೆಳೆ ಬೆಳೆಯೋದು ಯಾವುದು ಫಲ ಕರೆಕ್ಟಾಗಿ ಅವ್ರ ಕೈಗೆ ಸೇರ್ತಾ ಇಲ್ಲದೆ ಇರೋ ಕಾರಣ ಈ ಬಸವಣ್ಣನ ಮೊರೆ ಹೋದರು. ಹಾಗಾಗಿ ಅಲ್ಲಿ ಅವರು ಭಗವಂತನಲ್ಲಿ ಕೇಳಿಕೊಂಡ್ರು, ನಮ್ಮ ಏನು ಮೊದಲನೇ ಬೆಳೆ ಏನಿದೆ ಅದು ನಿನಗೆ ಸಮರ್ಪಣೆ ಮಾಡ್ತೀವಿ ಭಗವಂತ, ಯಾವುದೇ ರೀತಿ ತೊಂದರೆ ಇಲ್ಲದಂಗೆ ಬೆಳೆ ಚೆನ್ನಾಗಿ ಬರಲಿ ಅಂತ ಹೇಳಿ. ಹಾಗಾಗಿ ಬೆಳೆ ಯಾವಾಗ ಬಂತೋ ಆ ಒಂದು ಮೊದಲನೇ ಬೆಳೆ ಏನು ಕಡಲೆಕಾಯಿ ಏನು ಮೊದಲನೇ ಬೆಳೆ ಅಂತ ಹೇಳಿ ನವಂಬರ್ನಲ್ಲಿ ಬೆಳೀತಾರಲ್ಲ, ಆ ಒಂದು ಬೆಳೆಯೆಲ್ಲ kadlekayi parse ಅಂತ ಒಂದು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಹಾಗಾಗಿ ಅದೊಂದು ಹೆಸರು ಬಂದಿದೆ. ಹಾಗೆ ಬನ್ನಿ, ಇಲ್ಲಿ ನಮ್ಮ ಟೆರಿಕೋಟ್ ಗಣೇಶ ಅಂದರೆ ಅದೊಂದು ಮಣ್ಣಿನ ಹೆಸರು ಬಂದು ಟೆರಿಕೋಟ್ ಅಂತ ಹೇಳಿ. ಹಾಗಾಗಿ ಆ ಒಂದು ಮಣ್ಣಿನ ವಿಶೇಷತೆ ಗಣೇಶಗಳು, ಶಿವಗಳು, ಹಾಗೆ ಐದು ಮುಖದ ವಿಘ್ನೇಶ್ವರ ಇದೆಲ್ಲ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಬಸವಣ್ಣನ ದೇವಸ್ಥಾನ ಹೊರಗೆ ಬಂದ್ವಿ. ಅಲ್ಲಿಂದ ಮುಂದೆ ಬರ್ತಾ ಇದ್ದಂಗೆ ನಮಗೆ ಗೊತ್ತಿಲ್ಲ, ರಾಯರ ಮಠ ಇದೆ ಆಪೋಸಿಟಲ್ಲಿ. ಅಲ್ಲೂ ಒಂದು ವಿಶೇಷತೆ ಏನು ಅಂದರೆ, ರಾಯರ ಮಹಾಮಂಗಳಾರತಿ ಕರೆಕ್ಟಾಗಿ ಹೋದ್ವಿ. ಹೊರಗೆ ಬರ್ಬೇಕಾದ್ರೆ ಆಪೋಸಿಟ್ ಎದುರುಗಡೆ ರಾಯರ ಎದುರುಗಡೆನೇ ಏನಿದೆ ಮುಖ್ಯ ಪ್ರಾಣ ದೇವರಿದೆ, ಅಂದರೆ ಆಂಜನೇಯ, ಶ್ರೀರಾಮ ಆಂಜನೇಯ, ವ್ಯಾಸರಾಜರ ಒಂದು ಪ್ರತಿಷ್ಠಿತ ಶ್ರೀರಾಮ ಆಂಜನೇಯ ಒಂದು ದೇವರ ಎದುರಿಗೆ ನಾನು ಅಲ್ಲೇ ಕ್ಲಿಯರಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಆ ದರ್ಶನ ಮುಗಿಸ್ಕೊಂಡು ಪರ್ಸೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಬರ್ತಾ ಬರ್ತಾ ತುಂಬಾ ಕ್ರೌಡ್ ಆಗೋಯಿತು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಕ್ರೌಡಾಗಿ ನಮಗಂತೂ ಸುಸ್ತೇ ಆಗ್ಬಿಡ್ತು. ಅವಳು ಮಿಸ್ ಆಗ್ತಾಯಿರಲಿಲ್ಲ, ನಾನು ಮಿಸ್ ಆಗ್ತಾಯಿದ್ದೆ ಫ್ರೆಂಡ್ಸ್, ಆ ಥರ. ಬಟ್ ಇಲ್ಲಿ ವಿಶೇಷತೆ ಏನು ಅಂದರೆ, ಈ ವರ್ಷದಿಂದ ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿದ್ದಾರೆ ಕಡಲೆಕಾಯಿ ಪರ್ಸೆಲಿ. ಹೌದು, 1000 ರುಪೀಸನ್ನು ಫೈನ್ ಹಾಕಿದಾರಂತೆ ಪ್ಲಾಸ್ಟಿಕ್ ಇದಕ್ಕೆ. ಹಾಗಾಗಿ ಎಲ್ಲ ನ್ಯೂಸ್ ಪೇಪರ್ ಇದರಲ್ಲೇ ಬ್ಯಾಗ್ ಥರ ಮಾಡಿ ಎಲ್ಲ ಬಿಸ್ನೆಸ್ ಇದು ಮಾಡ್ತಾಯಿದ್ರು. ಸೊ ಹಾಗೆ ತುಂಬ ಕಾಸ್ಟ್ಲಿ ಕೂಡ ಆಯಿತು. ಏನೇ ಮಾಡಿದ್ರು ನಾವು ಫ್ಲವರ್ಸ್ ತೊಗೊಳ್ಳೇಬೇಕು ಅಂತಲೇ ಮಾಡಿದ್ವಿ. ಬಟ್ ತುಂಬ ಕಡೆ ಕೇಳಿದ್ವಿ, ಫ್ಲವರ್ಸ್ ಕೊನೆಗೂ ತೊಗೊಳಕ್ಕೆ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. ಹುಣಸೆಹಣ್ಣು ಏನೇನೋ ತಿನ್ನೋದು ವಿಚಿತ್ರವಾಗಿ, ಬಟ್ ಆದರೂ ಒಳ್ಳೆ ಆರೋಗ್ಯಕರವಾಗಿತ್ತು. ಮತ್ತು ಅಲ್ಲಿ ಪುಳಿಯೋಗರೆ ಪಾಯಿಂಟಿಗೆ ಬಂದ್ವಿ, ಹೊಟ್ಟೆ ಹಸಿತಾಯಿತ್ತು. ಸೊ ಪುಳಿಯೋಗರೆ ತೊಗೊಂಡ್ವಿ, ತಿಂದ್ವಿ.
ಹೊರಟ್ವಿ. ನೋಡೋಣ ಮುಂದೆ ಏನಿದೆ ನೋಡಿಕೊಂಡು ಹೊರಡೋಣ ಅಂತ ಹೇಳಿಬಿಟ್ಟು, ಮಕ್ಕಳು ಬರೋ ಅಷ್ಟರಲ್ಲಿ ನಾವು ಮನೆಗೆ ರೀಚ್ ಆಗಿರಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಆ್ಯಕ್ಚುಲಿ ನಮಗೆ ಬರಬೇಕು ಅನ್ನೋ ಇಂಟೆನ್ಷನೇ ಇರಲಿಲ್ಲ. ಹಿಂದಿನ ದಿನ ನೈಟ್ 9:30ಗೆ ಡಿಸೈಡ್ ಆಗಿದ್ದು. ಸೊ ಅದರಲ್ಲಿ ಇನ್ನೂ ಒಂದು 2-3 ಮೆಂಬರ್ಸ್ ಜಾಯ್ನ್ ಆಗಬೇಕಾಯಿತು. ಅರ್ಜೆಂಟ್ ಇರೋದ್ರಿಂದ ಇಬ್ಬರು ಬಂದಿದ್ದು. ಸೊ ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು ಗಣೇಶನ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು. ಹಾಗಾಗಿ ಒಳ್ಳೆ ದಿನ ಕೂಡ ಆಗಿತ್ತು ಅಂತ ಹೇಳಿ ದೇವ್ರ ದರ್ಶನ ಮಾಡಿ ನಾವು ನೋಡೋಣ, ಪರ್ಸೆ ಫೋರ್ತ್ ಡೇ ಆಗಿರ್ತಲ್ವ, ಸ್ವಲ್ಪ ಕ್ರೌಡ್ ಕಮ್ಮಿ ಆಗಿರುತ್ತೆ ಅನ್ನೋ ಒಂದು ಅನಿಸಿಕೆಯಲ್ಲಿ ಬಂದ್ವಿ. ಬಟ್ ಇಲ್ಲಿ ನೋಡ್ತಾ ಇದ್ದೆ, ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಯಾವ ಕ್ರೌಡು ಇರಲಿಲ್ಲ. ಬರ್ತಾ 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 ತುಂಬಾ ಕ್ರೌಡ್ ಆಗಿಬಿಡ್ತು. ತುಂಬ ಅಷ್ಟೇ ಚೆನ್ನಾಗಿತ್ತು ಕೂಡ, ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ ನಾವು, ತುಂಬ ಚೆನ್ನಾಗಿತ್ತು. ಎಲ್ಲ ಆಟಿಕೆ ವಸ್ತುಗಳು, ಪ್ರದರ್ಶನ ವಸ್ತುಗಳು, ಹಾಗೆ ಆಟ ಆಡೋ ವಸ್ತುಗಳು, ಮಕ್ಳುಗಳು ಅಲ್ಲೂ ಕೂಡ ಅಷ್ಟೇ ಎಕ್ಸಿಬಿಷನಲ್ಲಿ ಜನಗಳು ಇರಲಿಲ್ಲ. ಬಟ್ ಆದಮೇಲೆ ತುಂಬ ಕ್ರೌಡ್ ಆಗಿಬಿಟ್ರು. ಸೊ ಇದೆಲ್ಲ ನೋಡ್ಕೊಂಡು ಇನ್ನೇನು ಹೊರಡೋಣ ಮನೆ ಕಡೆಗೆ ಅಂತ ಹೇಳ್ಬಿಟ್ಟು ಹಂಗೆ ಎಲ್ಲಿ ನಮಗೆ ಈ ಫ್ಲವರ್ಸ್ದೆಲ್ಲ ಕಾಣ್ತಾ ಇರುತ್ತೆ ಅಲ್ಲೆಲ್ಲ ಹೋಗಿ ಕೇಳ್ಕೊಂಡು ಬರ್ತಾಯಿದ್ವಿ. ಬಟ್ ಎಲ್ಲೋದ್ರೂ ತುಂಬ ಕಾಸ್ಟ್ಲಿನೇ ಹೇಳಿದ್ರು. ಒಂದೊಂದು ಸಿಂಗಲ್ ಲೇಯರ್ ಲೋಟಸ್ ಕಾಣ್ತಿದೆಯಲ್ಲ, ಸೊ ಆ ಸಿಂಗಲ್ ಲೇಯರ್ ಲೋಟಸ್ನ ನಾನು ಕೇಳಿದ್ದು. ಅದು ಬಂದೆ 330, 530, 730 ಆ ರೀತಿ ಎಲ್ಲ 800ವರೆಗೂ ರೀಚ್ ಆಯಿತು. ಸೊ ಬೇಡ ಅಂತ ಹೇಳಿ ಎಲ್ಲ ಹಂಗೆ ಒಂದು ಕ್ಲಿಪ್ ಮಾಡಿಕೊಂಡು ಸೊ ಹೊರಟ್ಬಿಟ್ವಿ. ಲೈಟಾಗಿ ಒಂದು ಕಬ್ಬಿನ ಜ್ಯೂಸ್ ಕುಡ್ಕೊಂಡು, ಯಾಕಂದರೆ ವಾಟರ್ ತೊಗೊಂಡೋಗಿರಲಿಲ್ಲ, ಅಲ್ಲೆಲ್ಲಿ ನೀರು ಕುಡಿಯೋಕ್ಕೂ ಭಯ. ಹಾಗಾಗಿ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೊರಟ್ಬಿಟ್ವಿ ನೋಡೋಣ ಅಂತ. ಸೊ ಆ್ಯಕ್ಚುಲಿ ಈ ವಿಶೇಷತೆ ಈ ವರ್ಷ ಅಂತ ತುಂಬ ಚೆನ್ನಾಗೇ ಮಾಡಿದ್ದಾರೆ ಕಡಲೆಕಾಯಿ ಪರ್ಸೆನ. ಅದು 3 ದಿನ ಇರ್ತಾಯಿತ್ತು, ಬಟ್ ಈ ಸತಿ 5 ದಿನ ಅಂತ ಹೇಳಿದ್ದಾರೆ. ಆದರೂ ಭಾನುವಾರದವರೆಗೂ ಇರುತ್ತೆ ಅಂತ ಹೇಳಿದ್ದಾರೆ. ಭಾನುವಾರ ಅಂದರೆ 7 ದಿನ ಇದ್ದೇ ಇರುತ್ತೆ. ಹಾಗೆ ನಮ್ಮ ಈಗಿನ ಒಂದು ಜನ್ರೇಷನಲ್ಲಿ ತುಂಬ ಮರೆಯಾಗಿರುವಂಥದ್ದು ಬಿದಿರು, ಬಿದಿರಿನ ಚಾಪೆ, ಬಿದಿರಿನ ಒಂದು ಮ್ಯಾಟು, ಅದು ಕೂಡ ಪ್ರದರ್ಶನಕ್ಕಿಟ್ಟಿದ್ರು. ಹಾಗೆಲ್ಲ ನೋಡಿಕೊಂಡು
ಫೈನಲಿ kadlekayi parse ಮುಗ್ದಿದೆ. ಸೊ ಮನೆ ಕಡೆ ದಾರಿ ನಡೀತಾ ಇದೆ. ಎಲ್ರಿಗೂ ನಂದು ಶಾಪಿಂಗ್ ನೋಡಿದ್ದೀರಾ? ನೋಡಿ ಬ್ಯಾಗ್ ಎಷ್ಟು ದೊಡ್ಡದು, ಶಾಪಿಂಗ್ ಮಾತ್ರ ಇಷ್ಟೇ ಇಷ್ಟು. ಸರಿ, ಎಲ್ರಿಗೂ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.